ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಯಾಕೆ ಕಂದ ಇಷ್ಟೊಂದು ಬೇಜಾರದಿಂದ ಇದ್ದೀಯ? ಕಾರ್ತಿಕ ಮಾಸದಲ್ಲಿ ನೀನು ಅಂದುಕೊಂಡಿದ್ದು ಖಂಡಿತವಾಗಲೂ ನೆರವೇರುತ್ತದೆ. ಅದಕ್ಕೆ ಅದರದೇ ಆದ ಸಮಯ ಬೇಕು. ಬಿಟ್ಟು ಹೋದವರು ನೂರಕ್ಕೆ ನೂರು ವಾಪಸ್ ಬಂದೇ ಬರುತ್ತಾರೆ. ನಿನ್ನ ಮಾತನಾಡಿಸದೇ ಇರುವವರು ಕೂಡ ಈ ಕಾರ್ತಿಕ ಮಾಸದಲ್ಲಿ ಹುಡುಕಿಕೊಂಡು ಬಂದೇ ಬರುತ್ತಾರೆ. ಚಿಂತೆ ಮಾಡಬೇಡ. ಆದರೆ ಒಂದು ಮಾತು ಲಕ್ಷ್ಯ ಇರಲಿ, ನೀನು ಮನೆಯಲ್ಲಿ ಪ್ರತಿದಿನ ತುಪ್ಪದ ದೀಪವನ್ನು ಹಚ್ಚುತ್ತಾ ಬಾ. ಸಾಧ್ಯ ಇಲ್ಲ ಅನ್ನೋದಾದರೆ ಸ್ವಲ್ಪ ತುಪ್ಪ, ಸ್ವಲ್ಪ ಕೊಬ್ಬರಿ ಎಣ್ಣೆ, ಸ್ವಲ್ಪ ಸಾಸಿವೆ, ಈ ಮೂರು ಎಣ್ಣೆಗಳನ್ನು ಒಂದು ಬಾಟ್ಲಲ್ಲಿ ಹಾಕಿಟ್ಟುಕೋ. ಅದನ್ನು ಪ್ರತಿದಿನ ಹಚ್ಚುತ್ತಾ ಬಾ. ಒಂದೊಂದು ಚಿಕ್ಕ ಚಿಕ್ಕ ಪರಿಹಾರಗಳನ್ನು ಮಾಡಿಕೊಳ್ತಾ ಬಂದರೆ ಅದ್ಭುತವಾದ ಲಾಭಗಳು. ತುಪ್ಪದ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ಅಷ್ಟೈಶ್ವರ್ಯ. ಕೊಬ್ಬರಿ ಎಣ್ಣೆ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ಜಗಳ ದುಂಬಿ ಯಾವುದೂ ಆಗೋದಿಲ್ಲ. ಹಾಗೆ ಸಾಸಿವೆ ಎಣ್ಣೆ ಹಚ್ಚೋದ್ರಿಂದ ಮನೆಗೆ ಅದೃಷ್ಟವೇ ಬರುತ್ತದೆ. ಇವೆಲ್ಲವೂ ನಮಗೆ ಕಾಣದೇ ಇದ್ರೂ ದಾರಿ ಮಾಡಿಕೊಡ್ತವೆ. ನೀನು ಬೇಕಾದರೆ ಪರೀಕ್ಷೆನೂ ಮಾಡಿ ನೋಡು. ಮೂರೇ ಮೂರು ತಿಂಗಳು ನಾನು ಹೇಳಿದಂತೆ ಮಾಡಿ ನೋಡು. ಅದರ ಅದ್ಭುತವಾದ ಫಲಗಳನ್ನು ನೀನು ಅನುಭವಿಸಿ ಅನುಭವಿಸುವಂತೆ. ಇದಕ್ಕೇನು ಹೆಚ್ಚಿಗೆ ಖರ್ಚು ಬೇಕಾಗಿಲ್ಲ ಕಂದ. ಆದರೆ ಮನಪೂರ್ವಕವಾಗಿ ಮನಸ್ಸಿನಿಂದ ಮಾಡು, ಎಲ್ಲವೂ ಸಾಧ್ಯ. ಮನಸ್ಸಿದ್ರೆ ನೂರ ಎಂಟು ಮಾರ್ಗಗಳು ತನ್ನಿಂದ ತಾನೇ ಬಾಗಿಲು ತೆರೆಯುತ್ತವೆ. ಗಟ್ಟಿ ಮನಸ್ಸು ಮಾಡು ನೋಡು. ಸಂಬಂಧವನ್ನು ಅತ್ಯಂತ ಸೂಕ್ಷ್ಮವಾಗಿ ನಿಭಾಯಿಸಬೇಕು. ನೀನು ಒಬ್ಬಳೇ, ಆದರೆ ನಿನ್ನ ಸಂಬಂಧ ತಂದೆ ತಾಯಿ ಸಂಬಂಧ, ಮಗಳ ಸಂಬಂಧ, ಹಾಗೆಯೇ ಅತ್ತೆಯ ಸಂಬಂಧ, ಅಜ್ಜಿಯ ಸಂಬಂಧ, ಅಕ್ಕನ ಸಂಬಂಧ, ತಂಗಿಯ ಸಂಬಂಧ, ಹೀಗೆ ನೂರ ಎಂಟು. ಆದರೆ ಆಯಾಯ ಪಾತ್ರಗಳು ಬಂದಾಗ ಅದನ್ನು ನಿಭಾಯಿಸಲೇಬೇಕು. ಒಂದೇ ಸರ್ತಿಗೆ ಒಬ್ಬರು ಯಾರು ಅಮ್ಮ ಅನ್ನುತ್ತಾರೆ, ಇನ್ನೊಬ್ರು ಯಾರು ಮಗಳೇ ಅನ್ನುತ್ತಾರೆ, ಇನ್ನೊಬ್ರು ಯಾರು ಅಕ್ಕ ಅಂತ ಕರೆಯುತ್ತಾರೆ, ಇನ್ನೊಬ್ರು ಯಾರು ಅತ್ತೆ ಅಂತ ಕರೆಯುತ್ತಾರೆ. ಆ ಪಾತ್ರಕ್ಕೆ ಅನುಗುಣವಾಗಿ ನಾವು ಹೇಗೆ ನಿಭಾಯಿಸುತ್ತೀವೋ ಹಾಗೆ ನಿನ್ನ ವ್ಯಾಪಾರದಲ್ಲಿ ಪ್ರತಿದಿನ ಒಂದಲ್ಲ ಒಂದು ಹೊಸ ಹೊಸದು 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 ಬಂದಾಗಲೇ ಮಾತ್ರ ಅಲ್ಲಿ ಏನನ್ನಾದರೂ ಸಾಧನೆ ಮಾಡಲು ಸಾಧ್ಯ. ನಿನ್ನ ಅಂಗಡಿ ವ್ಯಾಪಾರ ಚೆನ್ನಾಗಿ ಆಗಬೇಕಂದ್ರೆ ಪ್ರತಿದಿನ ತಪ್ಪದೆ ಸಾಸಿವೆ ಎಣ್ಣೆ ದೀಪನೂ ಬಾಗಿಲಿನ ಹೊರಗಡೆ ಹಚ್ಚುತ್ತಾ ಬಾ. ಯಾಕಾಗೋದಿಲ್ಲ ನೋಡು, ಖಂಡಿತವಾಗಲೂ ಸಾಧ್ಯ ಇದೆ. ಚಿಕ್ಕ ಚಿಕ್ಕ ಪರಿಹಾರ ಮಾಡಿಕೊಳ್ಳಲೇಬೇಕು. ಆದ್ದರಿಂದ ನಮಗೆ ಕಣ್ಣಿಗೆ ಕಾಣದೇ ಇದ್ರೂ ಲಾಭಗಳು ತುಂಬ ಬರುತ್ತವೆ. ಹಾಗೆಯೇ ಎಲ್ಲದಕ್ಕೂ ಒಂದು ಪರಿಹಾರ ಅಂತ ಇದೆ. ಪ್ರತಿಯೊಂದು ಸಮಸ್ಯೆಯೂ ಒಂದು ಪರಿಹಾರ ಹುಡುಕಿದರೆ ಮಾತ್ರ ಸಿಕ್ಕೇ ಸಿಗುತ್ತದೆ. ನಿನಗೆ ಈಗ ಬಂದಂಥ ಸಮಸ್ಯೆಗೆ ಪರಿಹಾರ ನನ್ನ ಸಾಯಿ ಸಚ್ಚರಿತ್ರೆ ಬುಕ್ಕಿನಲ್ಲೇ ಇದೆ. ಪ್ರತಿದಿನವೂ ಹೇಗೋ ಅದನ್ನು ಓದ್ತಾ ಇದ್ದೀಯಾ ನಿಜ, ಆದರೆ ಓದಿ ಮನವರಿಕೆ ಮಾಡಿಕೊ. ನಿನ್ನ ಸಮಸ್ಯೆಗೂ ನಿನ್ನಲ್ಲಿರುವಂಥ ಮನ ಮನೆಯಲ್ಲಿರುವಂಥ ಸದಸ್ಯರುಗಳ ಸಮಸ್ಯೆಗೆ ಹೋಲಿಕೆ ಮಾಡು, ಸಮಸ್ಯೆಗೆ ಪರಿಹಾರ ಇದ್ದೇ ಇದೆ.